ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹೋರಾಟದ ಅನಿವಾರ್ಯ ಇಷ್ಟೇ, ಪರಿಶಿಷ್ಟ ಪಂಗಡದಲ್ಲಿ ಸರಿಸುಮಾರು ಐವತ್ತು ಜಾತಿಗಳು ಬರ್ತವೆ. ಈ ಐವತ್ತು ಜಾತಿಯಲ್ಲಿ ವಾಲ್ಮೀಕಿ ಸಮುದಾಯ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇದೆ. ಅದನ್ನು ಮೀರಿ ಇನ್ನು ಬರುವಂತ ನಲವತ್ತೊಂಬತ್ತು ಜಾತಿಗಳಲ್ಲಿ ಇನ್ನು ಮುಖ್ಯವಾಹಿನಿಗೆ ಬರಲಿಲ್ಲ, ಇನ್ನು ಅವ್ರು ಯಾರು ಬಟ್ಟೆ ನೋಡ್ಲಿಲ್ಲ, ಇನ್ಯಾರು ಚಪ್ಪಲಿಯನ್ನು ನೋಡ್ಲಿಲ್ಲ, ಈ ಸಮಾಜವೇ ಗೊತ್ತಿಲ್ಲ, ಈ ನಾಗರಿಕ ಸಮಾಜ ಹೆಂಗಿದೆ ಅಂತ ನೋಡ್ಲಿಲ್ಲ, ಇಲ್ಲೊಂದು ಕಾನೂನು ವ್ಯವಸ್ಥೆ ಇದೆ, ನಮ್ಮ ರಕ್ಷಣೆಗಿದೆ ಅಂತಂದು ಹೇಳ್ಬಿಟ್ಟು ಇನ್ನೊಂದು ತಿಳ್ಕೊಳ್ಳಿಲ್ಲ. ಅಂತ ಒಂದು ಅಲೆಮಾರಿ ಬುಡಕಟ್ಟು ಸೂಕ್ಷ್ಮ ಅತಿ ಸೂಕ್ಷ್ಮ ಜನ ಸಮುದಾಯದ ಅತ್ಯಂತ ಹತ್ತು ಹದಿನೈದು ಸಾವಿರ ಜನ ಇರುವಂತ ಅತ್ಯಂತ ಸಣ್ಣ ಸಣ್ಣ ಸಮುದಾಯ ಇರುವಂತ ಪರಿಶಿಷ್ಟ ಪಂಗಡ. ಈ ಪರಿಶಿಷ್ಟ ಪಂಗಡದಲ್ಲಿ ಇವತ್ತಿಗೂ ಸಹ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ದಾಟಿ ದಾಟಿದ್ರು ಸಹ ಇವತ್ತು ಸಹ ಈ ಆಳುವಂತ ಎಲ್ಲಾ ಸರ್ಕಾರಗಳು ಸೇರಿ ಹತ್ತು ಪರ್ಸೆಂಟ್ ಜನಸಂಖ್ಯೆಗಳಿಗೆ ನ್ಯಾಯನ ದೊರಕಿಸ್ಕೊಡ್ಲಿಕ್ಕಾಗಲಿಲ್ಲ, ಸಾಮಾಜಿಕ ನ್ಯಾಯ ದೊರಕಿಸ್ಕೊಡ್ಲಿಕ್ಕಾಗಲಿಲ್ಲ, ಯೋಜನೆಗಳನ್ನು ಕೊಡ್ಲಿಕ್ಕಾಗಲಿಲ್ಲ. ಆದ್ರೆ ಈ ಜನಸಮುದಾಯದ ಒಂದು ನಾಟಕಕ್ಕೆ ಪ್ರಾರಂಭ ಆಗ್ತದೆ. ಎಲ್ಲ ಒಂದು ಅಹಿಂದ ಸಮುದಾಯಗಳ ಒಕ್ಕೂಟ ಅಂತಂದೇಳಿ ನಮ್ಮನ್ನೆಲ್ಲರನ್ನು ಪ್ರತಿನಿಧಿಸಿ ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜಕೀಯ ಶಕ್ತಿಯನ್ನ ಪಡಿತಾರೆ. ರಾಜಕೀಯ ಶಕ್ತಿಯನ್ನ ಪಡೆದು ಸತತ ಎರಡು ಬಾರಿ ಮುಖ್ಯಮಂತ್ರಿಗಳು ಆಗ್ತಾರೆ. ಎರಡು ಬಾರಿ ಮುಖ್ಯಮಂತ್ರಿಗಳಾದಂತವರು ಈ ಜನ ಸಮುದಾಯದ ರಕ್ಷಣೆ ಮಾಡದ ಬದಲು ಬದಲಾಗಿ ಸ್ವಜನ ಪಕ್ಷಪಾತಿಗಳಾಗಿ ಇವತ್ತು ಬದಲಾಗಿದ್ದಾರೆ. ಸ್ವಜನ ಪಕ್ಷಪಾತಿಗಳಾಗಿ ಬದಲಾಗಿರೋದು ಇಡೀ ಎಲ್ಲ ನಾಗರಿಕ ಸಮುದಾಯಗಳು ಮಾತಾಡಿದ್ದಾವೆ, ಜನಪ್ರತಿನಿಧಿ ಬೇರೆ ಬೇರೆ ಪಕ್ಷದ ಜನಪ್ರತಿನಿಧಿಗಳು ಮಾತಾಡಿದ್ದಾವೆ, ವಿರೋಧ ಪಕ್ಷದ ಮಾತಾಡಿದ್ದಾವೆ, ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡಿದ್ದಾರೆ, ಮಾಧ್ಯಮಗಳು ಮಾತಾಡಿದ್ದಾರೆ, ವಿಚಾರವಂತರು ಮಾತಾಡಿದ್ದಾರೆ, ಚಿಂತಕರು ಮಾತಾಡಿದ್ದಾರೆ, ಬುದ್ಧಿ ಬ- ಬ- ಬುದ್ಧಿವಂತರು ಮಾತಾಡಿದ್ದಾರೆ. ಆದರೂ ಸಹ ಸಿದ್ದರಾಮಯ್ಯವರ ಪೂರ್ವ ಪೀಡಿತ ಸ್ವಜನ ಪಕ್ಷಪಾತದಿಂದ ಅವರು ಹೊರಗಡೆ ಬರ್ತಾ ಇಲ್ಲ. ಅವ್ರು ಹೇಳುವಂಥದ್ದು ವ- ಕುರುಬ ಸಮುದಾಯವನ್ನ ಸೆಂಟ್ರಲ್ಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ, ಸೆಂಟ್ರಲ್ ಅವರು ಮಾಡೋದು, ರಾಜ್ಯ ಸರ್ಕಾರ ಎಲ್ಲ ಮಾಡೋದು ಅಂತಂತ ಹೇಳ್ಬಿಟ್ಟು ಒಂದ್ ಕಡೆ ಹೇಳ್ತಾರೆ. ಇನ್ನೊಂದ್ ಕಡೆ ನಾವು ಮಾಡ್ತಾ ಇಲ್ಲ, ಹಿಂದೆ ಬಿಜೆಪಿ ಸರ್ಕಾರ ಕಳಿಸಿತ್ತು, ಅದಕ್ಕೆ ನಾವು ಕ್ಲಾರಿಫಿಕೇಶನ್ ಅನ್ನ ಕೊಡ್ತಾ ಇದ್ದೀವಿ ಅಂತಂದೇಳಿ ಮತ್ತೊಂದು ಸುಳ್ಳನ್ನು ಹೇಳ್ತಾರೆ. ಇವರೇ ಸಹ ಒಂದು ರೆಡಿಮೇಡ್ ರೆಡಿಮೇಡ್ ಪ್ರತಿನಿಧಿಗಳನ್ನ ತಯಾರು ಮಾಡಿ ತನ್ನ ಹೈಕಮಾಂಡ್ ಪ್ರಾಬಲ್ಯವನ್ನ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಸಮುದಾಯದ ಜನಪ್ರತಿನಿಧಿಗಳ ಮೇಲೆ ಹೈಕಮಾಂಡ್ ಪವರ್ ಅನ್ನ ತೋರಿಸಿ ಬಾಯನ್ನು ಮುಚ್ಚಿಸಿ ಅವ್ರು ಹೇಳುವಂಥದ್ದು, ನಿಮ್ಮ ಪಾಲನ್ನ ಏನಾದ್ರು ತಂದು ಪರಿಶಿಷ್ಟ ಪಂಗಡಕ್ಕೆ ಜ- ಅಲಯನ್ಸ್ ಆದ್ರೆ ಅಥವಾ ಒಗ್ಗೂಡಿಸಿದ್ರೆ ನಮ್ದೇ ಚಕಾರಿಲ್ಲ ಅಂತ ಅಂತಾರೆ. ಸನ್ಮಾನ್ಯ ಸಿದ್ದರಾಮಯ್ಯರೇ, ಸಾಮಾಜಿಕ ನ್ಯಾಯವನ್ನ ಮಾತಾಡಂತವ್ರು ನೀವು, ಸಂವಿಧಾನವನ್ನು ಪ್ರತಿ- ಪ್ರತಿನಿಧಿಸಿ ಮಾತಾಡಂತವ್ರು, ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತೀವಿ ಅಂತಂದೇಳಿ ಮಾತಾಡೋರು, ಸಂವಿಧಾನದ ಆಶಯಗಳೇ ನನ್ನ ಉಸಿರು ಅಂತಂದೇಳಿ ಮಾತಾಡೋರು, ಪ್ರತಿ ಸಂದರ್ಭದಲ್ಲೂ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ಮುಂದಿಟ್ಕೊಂಡು ಮಾತಾಡಂತವ್ರು. ನಿಮ್ಗೆ ಕನಿಷ್ಠ ಅರ್ಥವಾಗಲ್ವಾ? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಬೇರೆ ಬೇರೆ ಸಮುದಾಯಗಳನ್ನ ಸೇರಿಸಲಿಕ್ಕೆ ಇರುವಂತ ಮಾನದಂಡ ಈ ಸಂವಿಧಾನದ ಆಶಯದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಐ- ಔದ್ಯೋಗಿಕವಾಗಿ ಹಿಂದುಳಿದಂತವ್ರಿಗೆ ಒಬಿಸಿ ಮುಖಾಂತರ ಕೊಡುವಂತ ಸಾಮಾಜಿಕ ನ್ಯಾಯದ ವ್ಯತ್ಯಾಸಗಳು ನಿಮಗೆ ಗೊತ್ತಿಲ್ವಾ? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡುವಂತ ಮಾನದಂಡಗಳೇ ಬೇರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಕೊಡುವಂತ ನ್ಯಾಯಗಳೇ ಬೇರೆ. ಕುರುಬ ಸಮುದಾಯದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರುವಂತ ಮಾನದಂಡ ಏನಿದೆ? ಅವರು ಕಾಡು ಮೇಡುಗಳಲ್ಲಿದ್ರ, ಬೇಟೆಗಳನ್ನ ಆಡಿದ್ರ, ಅಥವಾ ಬೇರೆ ಏನಾದ್ರು ಊರು ಕೇರಿ ತೋ ಮಾಡಿದ ಮ- ಮ- ಊರು ಕೇರಿ ಕಾಯ್ದು ತೋಟಿ ತಳವರಾಗಿ ಚಾ ಬಿಟ್ಟಿ ಚಾಕ್ರಿಗಳನ್ನ ಮಾಡಿದ್ರ, ನೆಲ ಜಲಕ್ಕೆ ಹೋರಾಟಗಳನ್ನು ಮಾಡಿ ಪ್ರಾಣಗಳನ್ನ ಕೊಟ್ಟಿದ್ರ? ಯಾವ್ದಿದೆ ಇವ್ರಿಗೆ ಅಂತ ಪೌರಾಣಿಕ ಚರಿತ್ರೆ ಇದೆಯಾ? ಓಲಿ ಕೆರೆಯಲ್ಲಿ ಎಂಡ್ರಕಾಯಿ ಹಿಡ್ಕೊಂಡು ಸುಟ್ಕೊಳ್ತಿದ್ರ ಯಾವತ್ತನ? ಯಾವ್ದನ್ನ ಮರದಲ್ಲಿರೋದು ಒಂದು ಅಕ್ಕಿ ಪಿಳ್ಳೆ ಹಿಡ್ಕೊಂಡು ಯಾವತ್ತನ ಸುಟ್- ಸುಟ್ಕೊಂಡು ತಿಂದಿದ್ರ ನೀವು? ಇದು ಯಾವ್ದು ಇಲ್ಲದೆ ಇರೋದನ್ನ ನೀವು ತಂದ್ಬಿಟ್ಟು ಪರಿಶಿಷ್ಟ ಪಂಗಡಕ್ಕೆ ನೀವು ಸೇರ್ಪಡೆ ಮಾಡ್ತೀರಾ ಅಂತ ಹೇಳ್ತೀರಲ್ಲ, ನಿಮ್ಗೊಂದು ಸಾಮಾಜಿಕ ಜವಾಬ್ದಾರಿ ಇದೆಯಾ? ಇವತ್ತು ನೀವೆಲ್ಲ ನೋಡ್ಬೋದು, ಇಡೀ ಕರ್ನಾಟಕದಲ್ಲಿ ಕುರುಬ ಸಮಾಜ ಸಾಮಾನ್ಯ ಕ್ಷೇತ್ರದಲ್ಲಿ ಇಪ್ಪತ್ತೈದರ ಮೂವತ್ತು ಮೂವತ್ತು ಕ್ಷೇತ್ರದಲ್ಲೂ ಸಹ ಸಾಮಾನ್ಯ ಕ್ಷೇತ್ರದಲ್ಲಿ ಪ್ರ- ಸ್ಪರ್ಧಿಸಿ ಎಂ ಎಲ್ ಎಗಳಾಗಿದ್ದ ಚರಿತ್ರೆ ಇದೆ. ಅದೇ ವಾಲ್ಮೀಕಿ ಸಮಾಜ ಅಥವಾ ಪರಿಶಿಷ್ಟ ಪಂಗಡದಲ್ಲಿರುವಂತಹ ಜನಸಮುದಾಯಗಳು ಸಾಮಾನ್ಯ ಕ್ಷೇತ್ರದಲ್ಲಿ ಸಹ ಇವತ್ತಿಗೂ ಸಹ ಒಂದು ಎರಡು ಸ್ಥಾನದಲ್ಲಿ ಅಷ್ಟೇನೆ ಗೆಲ್ಲಕ್ಕಾಗಿದೆ. ನನಗೆ ಗೊತ್ತಿದ್ದಂಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೂ.